ಬಜ್ಪೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಕೆಂಜಾರು ಮೂರನೇ ವಾರ್ಡ್ ಮೂಡುಬಾಳಿಕೆ ಪ್ರದೇಶದಲ್ಲಿ ವಾಸಿಸುತ್ತಿರುವ ಪರಿಶಿಷ್ಟ ಜಾತಿಯ ಹತ್ತು ಕುಟುಂಬಗಳ ಏಕೈಕ ರಸ್ತೆ ಸಂಪರ್ಕವನ್ನು ಭಾರತೀಯ ಕೋಸ್ಟ್ ಗಾರ್ಡ್ ಕಂಪೌಂಡ್ ನಿರ್ಮಾಣದಿಂದ ಸಂಪರ್ಕ ಕಡಿತವಾಗುವ ಭೀತಿಯಲ್ಲಿದ್ದು, ಇದರಿಂದ ಆ ಭಾಗದಲ್ಲಿ ವಾಸಿಸುವ ಜನರ ಪರಿಸ್ಥಿತಿಯು ಅತಂತ್ರವಾಗಿದೆ. ಈ ಸಮಸ್ಯೆಯ ಬಗ್ಗೆ ಸಂಸದರಲ್ಲಿ ಚರ್ಚಿಸಿದರೂ ಅವರು ನಿರ್ಲಕ್ಷ್ಯವನ್ನು ವಹಿಸುತ್ತಿದ್ದಾರೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ರಘು ಕೆ ಎಕ್ಕಾರ್ ಆರೋಪಿಸಿದ್ದಾರೆ.
ಪತ್ರಿಕಾ ಬಂಧುಗಳಿಗೆ ನಮಸ್ಕಾರ. ಈ ದಿನ ಈಗಾಗಲೇ ಹೇಳಿದಂತೆ ಮಂಗಳೂರು ತಾಲೂಕು ಸುರತ್ಕಲ್ ಹೋಬಳಿ ಬಜ್ಪೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಕೆಂಜಾರು ಮೂರನೇ ವಾರ್ಡ್ನ ಮೂಡುಬಾಳಿಕೆ ಎಂಬಲ್ಲಿ ಸುಮಾರು ಹತ್ತು ದಲಿತ ಕುಟುಂಬಗಳು ಸುಮಾರು ಎಪ್ಪತ್ತು ವರ್ಷಗಳಿಂದ ಅಲ್ಲಿ ಹಕ್ಕುಪತ್ರವನ್ನು ಹೊಂದಿ ವಾಸಿಸ್ತಾ ಇದ್ದಾರೆ. ಅವರು ಆ ಆ ಮನೆಯ ಸುತ್ತಮುತ್ತಲೂ ಎಲ್ಲ ಖಾಸಗಿ ಒಡೆತನದ ಮನೆ, ಜಮೀನು, ಮನೆಗಳಿದ್ದಾವೆ. ಈ ಮನೆಗಳು ಈ ಈ ಇಲ್ಲಿ ವಾಸಿಸುವಂಥ ಎಲ್ಲ ಹತ್ತು ದಲಿತ ಕುಟುಂಬಗಳು ಬಡ ಕಾರ್ಮಿಕ ವರ್ಗಕ್ಕೆ ಸೇರಿದವರಾಗಿದ್ದು, ಇವರು ದಿನದ ಆಗುಹೋಗುಗಳು, ಮನೆಗೆ ತರಬೇಕಾದ ವಸ್ತುಗಳು, ಇಂಥ ವಸ್ತುಗಳೆಲ್ಲ ಪಕ್ಕದ ಜಮೀನು ನೂರ ಹದಿನಾರು ಬಾರ್ ನೂರ ಹದಿನಾರು ಬಾರ್ ಎ ಎಗೆ ತಾಗಿಕೊಂಡಿರುವಂಥ ಒಂದು ಕಚ್ಚಾ ಮತ್ತು ಒಂದು ಕಚ್ಚಾ ರಸ್ತೆಯಲ್ಲಿ ವ್ಯವಹಾರಗಳು ಮಾಡ್ತಾಯಿದ್ರು. ಇತ್ತೀಚೆಗೆ ಇಂಡಿಯನ್ ಕೋಸ್ಟ್ ಗಾರ್ಡ್ ಇಲಾಖೆಯವರು ತಾವು ಅಲ್ಲಿ ವಶಪಡಿಸಿಕೊಂಡ ಜಮೀನು ಅದು ತಾಗಿಕೊಂಡಂಥ ಅದರಲ್ಲಿ ತಡೆಗೋಡೆಯನ್ನು ನಿರ್ಮಿಸುವುದಕ್ಕೆ ಗುಂಡಿ ತೋಡ್ತಾಯಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಸಮಿತಿಯವರು, ಸಂಬಂಧಪಟ್ಟ ಇಲಾಖೆಗಳು, ಕೋಸ್ಟ್ ಗಾರ್ಡ್, ಆಮೇಲೆ ತಹಶೀಲ್ದಾರರಿಗೆ, ಆಮೇಲೆ ಶಾಸಕರಿಗೆ, ಸಂಸದರಿಗೆ, ಹಾಗೆ ಡಿ ಸಿ ಸಾಹೇಬರಿಗೆ, ಅಲ್ಲದೆ ಪಟ್ಟಣ ಪಂಚಾಯತ್ಗೆ ಇವು ಎಲ್ಲ ಮನವಿ ಕೊಟ್ಟು ಕೂಡಲೇ ಇದನ್ನು ಮಧ್ಯಪ್ರವೇಶಿಸಿ ಅಲ್ಲಿ ಅಲ್ಲಿ ಇರ್ತಕ್ಕಂಥ ಜನಗಳಿಗೆ ಒಂದು ಸರಿಯಾದ ಒಂದು ದಾರಿ ವ್ಯವಸ್ಥೆ ಮಾಡಿಕೊಡ್ಬೇಕು ಹೇಳಿಕೊಂಡಾಗ್ಯೂ ಅದು ಆಗಲಿಲ್ಲ. ನಿನ್ ಆದ್ದರಿಂದ ನಾವು ಅಲ್ಲಿ ಏನು ಏನು ತೊಂದರೆ ಆಗಿದೆ ಅಂದರೆ, ಅಲ್ಲಿ ಅವ್ರ ದಿನನಿತ್ಯ ವ್ಯವಹಾರಕ್ಕೂ ಬೇರೆಯವರ ಜಾಗದಲ್ಲಿ ಓಡಾಡುವಂಥ ಪರಿಸ್ಥಿತಿ ಬಂದಿದೆ. ಅಲ್ಲಿ ಸಿಕ್ಕಾಪಟ್ಟೆ ಗುಂಡಿ ತೋಡಲಾಗಿದೆ. ಇಮ್ಮಿಡಿಯೇಟ್ ಇಮ್ ತಕ್ಷಣವೇ ಎಲ್ಲ ಸರಕ್ ಎಲ್ಲ ಸರ್ಕಾರ ಅಧಿಕಾರಿಗಳು, ಸಂಬಂಧಪಟ್ಟ ಶಾಸಕರು, ಸಂಸದರು ಈ ಒಂದು ಏನು ತೊಂದರೆ ಆಗಿದೆ ಈ ಈ ಜಾಗದ ಜನರಿಗೆ ಆ ಆ ವಿಷಯದ ಬಗ್ಗೆ ಮಧ್ಯಪ್ರವೇಶಿಸಿ ಅದನ್ನು ಇಮ್ ಕೂಡಲೇ ಅದನ್ನು ತಡೆ ಹಿಡಿದು, ತಾತ್ಕಾಲಿಕವಾಗಿ ತಡೆ ಹಿಡಿದು ಅಲ್ಲಿಗೆ ಅಲ್ಲಿ ಅಲ್ಲಿ ಏನಾಗಬೇಕು ಅದನ್ನು ಪರಿಶೀಲಿಸಿ ನ್ಯಾಯ ಒದಗಿಸಿಕೊಡ್ಬೇಕಂತ ನಾವು ಕೇಳ್ತಕ್ಕಂಥದ್ದು. ಅಲ್ಲದೆ ಅದು ಸಾಧ್ಯವಾಗದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಕಡೆಯಿಂದ ಸೂಕ್ತ ಕಾರ್ಯಕ್ರಮಗಳನ್ನ ಹಮ್ ಹಮ್ಮಿಕೊಳ್ಳುವಂಥ ಆ ವ್ಯವಸ್ಥೆಯನ್ನು ನಾವು ಯೋಚಿಸಿದ್ದೀವಿ ಅಂತ ಹೇಳ್ತಾ.
ಪತ್ರಿಕಾ ಮಾಧ್ಯಮದ ಮಿತ್ರರೇ, ಈಗಾಗಲೇ ನಮ್ಮ ಜಿಲ್ಲಾ ಸಂಚಾಲಕರು ಹೇಳಿದಾಗೆ ಬಜ್ಪೆ ಪಟ್ಟಣ ವ್ಯಾ ಪಂಚಾಯತ್ ವ್ಯಾಪ್ತಿಯ ಕೆಂಜಾರು ಮೂರನೇ ವಾರ್ಡ್ ಮೂಡುಬಾಳಿಕೆ ಎಂಬಲ್ಲಿ ಈಗಾಗಲೇ ಕೋಸ್ಟ್ ಗಾರ್ಡ್ನವರು ಕಂಪೌಂಡ್ ನಿರ್ಮಾಣ ಮಾಡ್ತಿದ್ದಾರೆ. ನಾ ಅವರು ಸುಮಾರು ಎರಡು ವರ್ಷದ ಮೊದಲು ಒಂದು ಕಾಮಗಾರಿಯ ಅಂದಾಜಿನಲ್ಲಿದ್ದರು. ಆ ಸಮಯದಲ್ಲೇ ಅಲ್ಲಿನ ಈ ಹತ್ತು ಪರಿಶಿಷ್ಟ ಜಾತಿಯ ಕುಟುಂಬಗಳು ಮೌಖಿಕವಾಗಿ ಅವರ ಹತ್ರ ಮಾತಾಡುವಾಗ ಹೇಳಿದರು, ಇಲ್ಲ ನಾವು ನಿಮಗೆ ರಸ್ತೆ ಬಿಟ್ಟು ಕೊಟ್ಟು ನಾವು ಮಾಡ್ತೇವೆ ಅಂತ. ಯಾಕಂದರೆ ಆ ರಸ್ತೆ ಈಗಾಗಲೇ ಇವರು ಹೇಳಿದಂತೆ ಸುಮಾರು ಎಪ್ಪತ್ತು ವರ್ಷಗಳಿಂದಲೂ ಆ ದಲಿತ ಕುಟುಂಬಗಳು ಅಲ್ಲಿ ವಾಸ ವಾಸಿಸ್ತಾ ಇವೆ. ಅಲ್ಲಿ ಬೇರೆ ರಸ್ತೆ ಇಲ್ಲ ಅವರಿಗೆ. ಮೂರು ಸುತ್ತಲೂ ಖಾಸಗಿ ಜಮೀನು, ಮೂರು ಆ ಖಾಸಗಿ ಜಮೀನವರು ಅಲ್ಲಿ ರಸ್ತೆ ಬಿಟ್ಟು ಕೊಡುವುದಿಲ್ಲ. ಬದಲಾಗಿ ಇವರಿಗೆ ಆ ನ ಈಗ ಏನು ಕೋಸ್ಟ್ ಗಾರ್ಡ್ ಹಿಂದೆ ಜಯಪ್ರಕಾಶ್ ಕಂಪನಿ ಅಂತ ಇತ್ತು, ಅವರಿಗೆ ಆ ಜಾಗ ಸೇರಿತ್ತು. ನಂತರ ಅದು ನಾಗಾರ್ಜುನ ಕಂಪನಿಗೆ ಹೋಯಿತು. ನಾಗಾರ್ಜುನ ಕಂಪನಿಯಿಂದ ಇವರಿಗೆ ಕೋಸ್ಟ್ ಗಾರ್ಡ್ನವರಿಗೆ ಬಂತು. ಆ ಕೋಸ್ಟ್ ಗಾರ್ಡ್ನವನು ನಾನು ಆಗಲೇ ಹೇಳಿದಂತೆ ಕೋಸ್ಟ್ ಗಾರ್ಡ್ನವರು ಅಲ್ಲಿ ಬಂದು ಏನು ಕ ಒಂದು ರಿಟರ್ನಿಂಗ್ ಹಾಲ್ ಏನು ಮಾಡ್ತಾರ ಅಂತ ಒಂದು ಅಂದಾಜು ಇತ್ತ. ಆ ಸಮಯದಲ್ಲಿ ಅಲ್ಲಿನ ಸ್ಥಳೀಯರು ಹೇಳಿದರು, ಇದು ನಮಗೆ ಇರುವ ಏಕೈಕ ರಸ್ತೆ ಅಂದರೆ ಇದೇ ರಸ್ತೆ, ದಯಮಾಡಿ ಇದನ್ನು ನೀವು ನಮಗೆ ರಸ್ತೆಯನ್ನು ಬಿಟ್ಟು ಕಂಪೌಂಡ್ ಮಾಡಿ ಅಂತ ಮೌಖಿಕವಾಗಿ ಆವಾಗ ಹೇಳಿದರು. ಆವಾಗ ಹೇಳಿದರು ಇವರು, ಇಲ್ಲ ನಾವು ರಸ್ತೆಯನ್ನು ಬಿಟ್ಟೆ ನಾವು ಕಂಪೌಂಡ್ ಮಾಡ್ತೇವೆ. ಆ ಮಾತನ್ನು ನಂಬಿ, ಯಾಕಂದರೆ ನಾವು ಈ ನಂಬಿಕೆಯ ಮೇಲೆ ಇರುವುದು, ಈ ವ್ಯವಸ್ಥೆ ನಂಬಿಕೆಯ ಮೇಲೆ ಇರುವುದು, ಆ ಮಾತನ್ನು ನಂಬಿ ನಾವು ಯಾರ ಯಾರ ಹತ್ರ ಹೋಗಲಿಲ್ಲ ಇವರು ಅಲ್ಲಿನ ಪರಿಸರದವರು. ಯಾಕಂದರೆ ಅವರು ಬಿಟ್ಟು ರಸ್ತೆ ಮಾಡ್ತಾರಲ್ಲ. ಇದು ಈಗ ಈಗ ಒಂದು ಸಾಧಾರಣ ಒಂದು ಎರಡು ತಿಂಗಳಿಂದ ಇವರು ಅಲ್ಲಿ ಪಾಯ ತೆಗೆದು ಇಲ್ಲಿ ಬೆಡ್ ಹಾಕುವ ಕೆಲಸ ಆವಾಗ ಆ ರಸ್ತೆಯನ್ನು ಆವರಿಸಿಕೊಂಡು ಮಾಡಿದರು. ಆವಾಗ ನಾವು ಎಲ್ಲಿಗೆ ಹೋಗ್ತೇವೆ? ಸಂಸದರ ಹತ್ರ. ನಮಗೆ ಇಲ್ಲಿ ಒಂದು ವಿಷಯ ಹೇಳಬೇಕು, ಯಾಕಂದರೆ ತುಂಬ ಬೇಸರ ಆಗ್ತದೆ. ಯಾಕಂದರೆ ಸಂಸದರು ನಾವು ಆರಿಸಿ ಕಳಿಸಿಕೊಡುದೇನು, ನಮ್ಮ ಸಮಸ್ಯೆಯ ಬಗ್ಗೆ ನೀವು ಸರ್ಕಾರದ ಗಮನ ಸೆಳೆಯಿರಿ ಅಂತ. ಆದರೆ ನಾವು ಸಂಸದರ ಹತ್ರ ಹೋಗುವಾಗ ಇದು ನಮಗೆ ಆಗಲ್ಲ, ಇದು ನೀವು ಬೇಡ, ಅದು ಕೋಸ್ಟ್ ಗಾರ್ಡ್ನವರ ಹತ್ರ ನಮಗೆ ಅದು ಸೆಂಟ್ರಲ್ ಗೌರ್ಮೆಂಟ್ ಬರುತ್ತೆ, ಅದು ನಾವು ನಾವು ಮಾತಾಡಲಿಕ್ಕೆ ಆಗಲ್ಲ. ಹಾಗಾದರೆ ನಾವು ಯಾರ ಹತ್ರ ಮಾತಾಡಬೇಕು? ನಾವು ಸೆಂಟ್ರಲ್ ಮಿನಿಸ್ಟರನ್ನು ಅಪ್ರೋಚ್ ಮಾಡಲಿಕ್ಕೆ ನಮಗೆ ಆಗತ್ತಾ? ನಾವು ನಮ್ಮದು ಸಮಸ್ಯೆ ಏನಿದ್ರು ನೀವು ರಾಜ್ಯ ಸರ್ಕಾರಕ್ಕೆ ತಿಳಿಸಿ ಅಥವಾ ಕೇಂದ್ರ ಸರ್ಕಾರಕ್ಕೆ ತಿಳಿಸಿ ಅಂತ ನಾವು ಜನಪ್ರತಿನಿಧಿಗಳ ಹತ್ರ ಹೋಗೋದು. ಇವರು ಹೀಗೆ ಮಾಡಿದರೆ ಸೌಜನ್ಯಕ್ಕಾದರೂ, ಯಾಕಂದರೆ ಅಲ್ಲಿ ಹತ್ತು ಕುಟುಂಬಗಳು ಚುನಾವಣೆ ಸಂ ಸಂದರ್ಭದಲ್ಲಿ ಕೆಲಸ ಮಾಡಿದ್ದಾರೆ. ಅದು ಅವರಿಗೆ ಮಾಡಿರ್ಬೋದು, ಬೇರೆ ಅವರಿಗೆ ಮಾಡಿರ್ಬೋದು. ಆದರೆ ಜನಪ್ರತಿನಿಧಿ ಆಯ್ಕೆ ಆದಮೇಲೆ ಅವರು ಎಲ್ಲರ ಜನಪ್ರತಿನಿಧಿ. ಅವರ ಹತ್ರ ನಾವು ಹೇಳುವಾಗ ಇಲ್ಲ ಇದು ಆಗುದಿಲ್ಲ, ನೀವು ಅದು ಇದನ್ನು ಮನ ಮನವಿ ತಗೊಳ್ಳಿಕ್ಕೆ ಕೇಳಲ್ಲ ನಮ್ಮ ಸಂಸದರು.
ಇದು ತುಂಬ ಬೇಸರದ ವಿಷಯ. ಹಾಗಾಗಿ ಅದರ ನಂತರ ನಾವು ಡಿ ಸಿ ಅವರ ಹತ್ರ, ಡಿ ಸಿ ಯಾವಾಗಲೂ ಇರುವುದೇ ಇಲ್ಲ, ಅದು ಬಿಡಿ, ಡಿ ಸಿ ಸಿಗುವುದೇ ಇಲ್ಲ ನಮಗೆ. ವಿಶೇಷ ಅಂದರೆ ಡಿ ಸಿ ಇಲ್ಲಿಗೆ ಜಿಲ್ಲೆಗೆ ಬಂದ ಮೇಲೆ ನಾವು ಕೆಲವು ಸಲ ಹೋದ್ವಿ ಡಿ ಸಿಯನ್ನು ಭೇಟಿ ಮಾಡಲಿಕ್ಕೆ. ಯಾವಾಗಲೂ ಮೀಟಿಂಗ್ ಮೀಟಿಂಗ್ ಮೀಟಿಂಗ್, ಅಲ್ಲಿಗೆ ವಿಸಿಟ್ಗೆ ಹೋಗಿದರೆ ಇಲ್ಲಿಗೆ ವಿಸಿಟು. ತಹಶೀಲ್ದಾರ್ ಹತ್ರ ತಹಶೀಲ್ದಾರ್ ಹೇಳುದು ಇದು ಸೆಂಟ್ರಲ್ ಗೌರ್ಮೆಂಟದ್ದು, ಇದು ನನಗೆ ಎಂ ಪಿ ಅವರು ಅದರ ಮಧ್ಯೆ ಒಂದು ಕೆಲಸ ಮಾಡಿದ್ದಾರೆ ಮಾತ್ರ. ನಾವು ಹೋದ ತಕ್ಷಣ ಎಂ ಪಿ ಅವರು ತಹಶೀಲ್ದಾರ್ಗೆ ಫೋನ್ ಮಾಡಿ ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ಸ್ಪಾಟ್ ತಹಶೀಲ್ದಾರ್ ಏನು ಮಾಡಿದ್ದಾರೆ, ನಮಗೆ ತಿಳಿಸದೇ ನೇರವಾಗಿ ಅಲ್ಲಿಗೆ ಹೋಗಿ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನಿಜವಾಗಿ ನಾವು ತ ಎಂ ಪಿ ಅವರ ಹತ್ರ ಹೋದ್ಮೇಲೆ ತಹಶೀಲ್ದಾರ್ಗೆ ಹೇಳಿದ್ದಾರೆ ಎಂ ಪಿ ಅವರು, ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಂತ. ಆವಾಗ ತಹಶೀಲ್ದಾರ್ ಏನು ಮಾಡಬೇಕು, ನಾವು ಏನು ಎಂ ಪಿ ಅವರಿಗೆ ದೂರು ಕೊಟ್ಟಿದ್ದೇವಾ, ನಮ್ಮನ್ನು ಸಹ ಕೂಡಿಸ್ಕೊಂಡು ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕಿತ್ತು ನಮ್ಮನ್ನು ಇದ್ದು. ಆದರೆ ನಮ್ಮ ಹತ್ರ ಹೇಳೋದೇನು ಮಾಡಿ ಮತ್ತೆ ನಾವು ಅವರಿಗೆ ಹೋಗುವಾಗ ಕೇಳುವಾಗ ತಹಶೀಲ್ದಾರ್ ಹತ್ರ ನಮಗೆ ಇಲ್ಲ, ನನಗೆ ಬೇರೆ ಕಡೆ ಹೋಗ್ಲಿಕ್ಕೆ ಇತ್ತು, ಅಲ್ಲಿಂದ ನಾನು ಸ್ಪಾಟ್ ವಿಸಿಟ್ಗೆ ಹೋದೆ ಅಂತ. ಡಿ ಸಿ ಅವರ ಹತ್ರ ಹೋದರೆ ಇಲ್ಲ, ಎ ಡಿ ಸಿ ಅವರ ಹತ್ರ ಹೋದ್ವ ಹೋಗುವಾಗ ಎ ಡಿ ಸಿ ಅವರು ತಹಶೀಲ್ದಾರ್ಗೆ ಫೋನ್ ಮಾಡಿ ಹೇಳ್ತಾರೆ. ಶಾಸಕರ ಬಳಿ ಹೋಗುವಾಗ ಶಾಸಕರು ಹೇಳ್ತಾರೆ ನಮಗೆ ಇದು ಬರಲ್ಲ, ನಮ್ಮ ಅದು ಸೆಂಟ್ರಲ್ ಇಶ್ಯೂ, ಮತ್ತು ನಾನು ಅದಕ್ಕಿಂತ ಬೇರೆ ವಿಚಾರದಲ್ಲೂ ಅವರು ನಮಗೆ ಬಿಟ್ಟು ಕೊಡಲ್ಲ ಅಂತ ಹೇಳ್ತಾರೆ. ಹೀಗಾಗಿ ನಾವು ಯಾರ ಬಳಿ ಹೋಗೋದು? ಹಾಗಾಗಿ ನಾವು ಒಂದು ಹೇಳೋದು, ಯಾಕಂದರೆ ಅಲ್ಲಿ ಏನಾದರೂ ಈಗ ಸ ನಮ್ಮ ಸಂಚಾಲಕರು ಹೇಳಿದಾಗೆ ಏನಾದರೂ ಒಂದು ಎಮರ್ಜೆನ್ಸಿ, ಯಾಕಂದರೆ ಅಲ್ಲಿ ಮಕ್ಕಳು ಮತ್ತು ವಯೋವೃದ್ಧರಿದ್ದಾರೆ, ಏನಾದರೂ ಎಮರ್ಜೆನ್ಸಿ ಆದ ಟೈಮಲ್ಲಿ ಏನಾದರೂ ಅನಾಹುತ ಆದರೆ ಅಲ್ಲಿ ಹೊತ್ಕೊಂಡು ಬರಬೇಕಾಗಿದೆ. ಯಾಕಂದರೆ ಹತ್ತು ಮನೆಯವರು ಈಗ ಒಳ್ಳೆ ಒಗ್ಗಟ್ಟಿನಿಂದ ಇರ್ತಾರೆ, ನಾಳೆ ಅದೇ ಮುಂದುವರಿತದಂತ ಹೇಳಲಿಕ್ಕೆ ಆಗೋದಿಲ್ಲ. ಏನಾದರೂ ಭಿನ್ನಾಭಿಪ್ರಾಯ ಬಂದರೆ ನಮ್ಮ ದಾರಿಯಲ್ಲಿ ಹೋಗ್ ಹೋಗುದು ಬೇಡ ಅಂತ ಅಲ್ಲಿ ತಡೆ ಹಾಕಿದರೆ, ಇಲ್ಲಿ ಆ ಮಳೆಗಾಲದಲ್ಲಿ, ಅದರಲ್ಲೂ ಮಳೆಗಾಲದಲ್ಲಿ ಅಲ್ಲಿ ಫುಲ್ಲು ಫ್ಲಡ್ ಇದಾಗುತ್ತೆ, ಫುಲ್ಲು ನೀರು ತುಂಬಿ ಅಲ್ಲಿ ಅದೇ ಈಗ ಏನು ಕ್ಲೋಸ್ ಮಾಡಿದ್ದಾರ ಅದೇ ದಾರಿಯಲ್ಲಿ ದೋಣಿಯಲ್ಲಿ ಹೋಗಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಮಳೆಗಾಲದಲ್ಲಿ ಅಲ್ಲಿ ಮನೆ ಮುಳುಗಿದ್ರೆ ಎಲ್ಲಿಂದ ಹೋಗುದು? ಇದನ್ನೆಲ್ಲ ಅರಿತು ನಾನು ನಾವು ಹೇಳೋದು ಇಷ್ಟೇ, ಯಾಕಂದರೆ ಅಲ್ಲಿಗೆ ಸಂಸದರು ಬರಬೇಕು, ಶಾಸಕರು ಬರಬೇಕಿತ್ತು, ಡಿ ಸಿ ಅವರು ಬರಬೇಕು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕಿತ್ತು. ಅದು ಯಾವುದು ಮಾಡಲಿಲ್ಲ. ಆದರೆ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಸಂಸದರು, ಶಾಸಕರು ಮತ್ತು ಜಿಲ್ಲಾಧಿಕಾರಿ ಮತ್ತು ಸಂಬಂಧಪಟ್ಟ ಕೋಸ್ಟ್ ಕೋಸ್ಟ್ ಗಾರ್ಡ್ನವರಿಗೆ ಸಹ, ಕೋಸ್ಟ್ ಗಾರ್ಡ್ನವರ ಕಮಾಂಡರ್ಗೆ ನಾವು ಹೋಗಿದ್ದೇವೆ, ಅವರ ಹತ್ರ ಹೋಗಿದ್ದೇವೆ. ಅವರು ಹೋಗುವಾಗ ಹೇಳ್ತಾರೆ, ಈಗ ಈಗ ನೀವು ಈಗ ಬರುವುದಾ, ನಾವು ಕೆಲಸ ಕಾಂಟ್ರಾಕ್ಟ್ ಸ್ಟಾರ್ಟ್ ಮಾಡಿ ಆಗಿದೆ, ಟೆಂಡರ್ ಹಾಕಿ ಆಗಿದೆ, ಅದು ಇನ್ನೂ ರೋಡ್ ಬಿಟ್ಟು ಕೊಡಲಿಕ್ಕೆ ಆಗುದಿಲ್ಲ ಅಂತ. ಆದರೆ ನಾನು ಆಗ ಹೇಳಿದ ಹಾಗೇನೆ ಫಸ್ಟಿಗೆ ನಾ ಅಲ್ಲಿ ಸ್ಥಳೀಯರು ಹೇಳಿದರು, ಮೌಖಿಕವಾಗಿ ಹೇಳಿದರು. ಆವಾಗ ಅವರು ರೋಡ್ ಬಿಟ್ಟೇ ನಾವು ಕಂಪೌಂಡ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ಈಗ ಕಮಾಂಡರ್ ಕೈಚಲ್ಲಿ ಕೊಡ್ತಾರೆ, ನೀವು ಅದು ಸಂ ಎಂ ಪಿ ಅವ್ರ ಹತ್ರ ಮಾತಾಡಿ, ಸೆಂಟ್ರಲ್ ಗೌರ್ಮೆಂಟ್ ಮಾತು ಹತ್ರ ಮಾತಾಡಿ, ಸೆಂಟ್ರಲ್ ಮಿನಿಸ್ಟರ್ ಹತ್ರ ಮಾತಾಡಿ ಅಂದರೆ ನಮಗೆ ಸೆಂಟ್ರಲ್ ಮಿನಿಸ್ಟರ್ ಹತ್ರ ಹೋಗಲಿಕ್ಕೆ ಆಗುತ್ತಾ?
ಹಾಗಾಗಿ ನಾವು ಹೇಳುವುದು ಇಷ್ಟೇ, ದಯಮಾಡಿ ಇದರ ಬಗ್ಗೆ ಜಿ- ಜಿಲ್ಲಾಧಿಕಾರಿಗಳು ಮತ್ತು ಎಂ ಪಿ ಅವರು ಮಧ್ಯ ಪ್ರವೇಶಿಸಬೇಕು ಅಲ್ಲಿ ಮಾನವೀಯ ನೆಲೆಯಲ್ಲಿ. ಯಾಕಂದರೆ ನಾವು ಅದು ರ- ರಸ್ತೆ ಹೌದು, ಆ, ಈಗ ಆ, ಹಿಂದೆ ಇದ್ದ ಕಾಲುದಾರಿ ಪ್ಲಸ್ ರಸ್ತೆ ಅದು ಖಾಸಗಿ ಅವರಿಗೆ ಕೋಸ್ಟ್ ಗಾರ್ಡ್ನವರಿಗೆ ಸೇರಿರ್ಬೋದು. ಆದರೆ ಮಾನವೀಯ ನೆಲೆಯಲ್ಲಿ ಅಲ್ಲಿ ರಸ್ತೆ ಕೊಡಬೇಕು, ಅಥವಾ ಜಿಲ್ಲಾಧಿಕಾರಿ ಅಥವಾ ಎಂ ಪಿ ಏನಾದರೂ ಪರಿ ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಅಲ್ಲಿನ ನಿವಾಸಿಗಳಿಗೆ ಒಂದು ರಸ್ತೆಯ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಗಾಗಿ ಇಷ್ಟೇ ನಾನು ನಾವು ಈ ಮಾಧ್ಯಮದ ಮುಖಾಂತರ ಹೇಳುದು. ನಮಗೇನು ಅವರು ಕಂಪೌಂಡ್ ಹಾಕುದು ಬೇಡ, ಅವರ ಜಾಗಕ್ಕೆ ಅವರು ಕಂಪೌಂಡ್ ಹಾಕಲಿ, ಆದರೆ ರಸ್ತೆಯ ಒಂದು ಅಲ್ಲಿ ಮೂಲಭೂತ ಹಕ್ಕು ಅದು.